ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನನಗನ್ಸೋ ಮಟ್ಟಿಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಾವಿವತ್ತು ಸಾಲು ಮರದ ತಿಮ್ಮಕ್ಕಗೆ ಹೋಗ್ಬೇಕಂತ ಹೇಳಿ ಯೋಚನೆ ಮಾಡಿಕೊಂಡು ಸಾಲು ಮರದ ತಿಮ್ಮಕ್ಕಗೆ ಹೋಗ್ಬೇಕಂತೇಳಿ ಬಸ್ಸಲ್ಲಿ ಬಂದು ಬಿಂಕದಕಟ್ಟಿ ಜೂ ಹತ್ರ ಇಳ್ಕೊಂಡು ಅಲ್ಲಿಂದ ಒಂದು 200-300 ಮೀಟ್ರ್ ಇದೆ ಸಾಲು ಮರದ ತಿಮ್ಮಕ್ಕ. ಅಲ್ಲಿಗೆ ನಡ್ಕೊಂಡು ಹೋಗಿ ನಡ್ಕೊಂಡು ಹೋಗ್ತಾ ಹೋಗ್ತಾ ಸೀದಾ ಸಾಲು ಮರದ ತಿಮ್ಮಕ್ಕ ಗೇಟಿಗೆ ಬಂದ್ವಿ. ಆದರೆ ನನ್ನ ಫ್ರೆಂಡು ಒಬ್ಬರು ಸೊ ಒಳಗೆ ಹೋಗೋದು ಬೇಡ, ಸ್ಟಾರ್ಟಿಂಗಲ್ಲಿ ಬಂದು ನಾವು ಒಳಗೆ ಹೋಗ್ತಾ ಇದ್ದೆ. ಆದರೆ ನನ್ನ ಫ್ರೆಂಡ್ ತಡೆದು ನನಗೆ ಈ ಕಡೆ ಕರೆದ್ಬಿಟ್ಟು ಇದು ಏನಾದ್ರು ಫ್ರೂಟ್ಸ್ ತಗೊಳ್ಳೋಣ ಅಂಥೇಳಿ ಹೇಳ್ತಿತ್ತು. ಅವಾಗ ನಾ ಅಂದೆ ಸರಿ ಓಕೆ ತಗೋ, ಆಮೇಲೆ ಒಳಗೆ ಹೋಗುವ ಅಂಥೇಳಿ ಅಂದ್ಕೊಂಡೆ. ಆದರೆ ಅಲ್ಲಿ ಒಬ್ಬರು ಆಂಟಿ ಏನೋ ಫ್ರೂಟ್ಸ್ ಮಾರ್ತಿದ್ದು, ಅದು ಏನೋ ಅಂತ ಗೊತ್ತಿರಲಿಲ್ಲ. ಮಾವಿನಕಾಯಿ ಮತ್ತು ಇನ್ನು ನಲ್ಲಿಕಾಯಿ ಎರಡು ಮಿಕ್ಸ್ ಮಾಡಿ ಅದರಲ್ಲಿ ಒಂದು ಸ್ವಲ್ಪ ಖಾರ ಮಿಕ್ಸ್ ಮಾಡಿ ಕೊಡ್ತಾಯಿದ್ರು. ಒಂದು 10 ರೂಪಾಯಿಗೆ ಅವರು ಹಾಕಿಸ್ಕೊಂಡ್ರು.
ಸೊ ಮತ್ತೆ ಅಲ್ಲಿಂದ ಗೇಟ್ ಒಳಗೆ ಹೋದ್ವಿ.
ಹಾಕಿಸ್ಕೊಂಡು ಅಲ್ಲಿಂದ ಮತ್ತೆ ಸೊ ನಾವು ದುಡ್ಡು ಕೊಡಲಿಲ್ಲ, ರಿಟರ್ನ್ ಬಂದು ಕೊಡ್ತೀವಂತ ಹೇಳಿ ಹೇಳಿದ್ವಿ.
ಗೇಟ್ ಒಳಗೆ ಹೋದ ತಕ್ಷಣ 100 ರೂಪಾಯಿ ಕೊಟ್ವಿ. ಸೊ ಅವ್ರು ಅದಕ್ಕೆ ಅದನ್ನು ತಗೊಂಡ್ರು. ಎರಡು ಟಿಕೆಟ್ ಕೊಡಿ ಅಂತಂದ್ವಿ. ಎರಡು ಟಿಕೆಟ್ ಕೊಟ್ಟರು. ಒಬ್ರಿಗೆ 30 ರೂಪಾಯಿ, ಅಂದರೆ ಇಬ್ಬರಿಗೆ 60 ರೂಪಾಯಿ ತಗೊಂಬಿಟ್ಟು ಟಿಕೆಟ್ ಕೊಟ್ಟರು. ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ, ವೆಯ್ಟ್ ಮಾಡಿದ್ವಿ. ಸೊ ಅವರು ಚೇಂಜ್ ಕೇಳಿದ್ರು, 10 ರೂಪಾಯಿ 10 ರೂಪಾಯಿ ಕೊಟ್ವಿ. ನಂತರ ಅವರು ಒಂದು 20-30 ಸೆಕೆಂಡ್ ಲೇಟ್ ಆಯಿತು. ಲೇಟಾಗಿ ಕೊಟ್ಟರು ನಮಗೆ ಚೇಂಜ್ 50 ರೂಪಾಯಿ ಮತ್ತು ಟಿಕೆಟು. ಸೊ ಒಬ್ರಿಗೆ 30 ರೂಪಾಯಿ ಹಂಗೆ ಕೊಟ್ಟರು. ಸೊ ಹಾಗೆ ಒಳಗೆ ಬಿಟ್ಟರು ನಮ್ಮನ್ನು. ಸೊ ಇಲ್ಲಿ ನೋಡಿ, ಸುಸ್ವಾಗತ ಸಾಲು ಮರದ ತಿಮ್ಮಕ್ಕಗೆ ಅಂತೇಳಿ ಬೋರ್ಡ್ ಹಾಕಿದ್ರು ಫ್ರೆಂಡ್ಸ್. ಅದನ್ನು ನೋಡ್ಕೊಂಡು ಒಳಗೆ ಹೋದ್ವಿ. ಸೊ ಫಸ್ಟ್ ಟೈಮ್ ಅಲ್ವಾ, ನಮಗೆ ಗೊತ್ತಿರಲಿಲ್ಲ. ನೋಡಿ ಟಿಕೆಟು ಅಮೌಂಟ್ ಪ್ರೈಸ್ ಇದೆ, ಎಷ್ಟು ಜನ ಅಂತ ತೋರಿಸ್ತಾ ಇದೆ ಅದರಲ್ಲಿ. ಸೊ ಹಂಗೆ ಮುಂದೆ ಸಾಗಿದ್ವಿ ಸಾಗಿದ್ವಿ. ಸೊ ಪಾರ್ಕಲ್ಲೆಲ್ಲ ಒಳ್ಳೆ ಗಿಡಗಳು ಮರಗಳು ಚೆನ್ನಾಗಿ ಬೆಳೆಸಿದ್ರು. ಸೊ ಮೊನ್ನೆ ಮೊನ್ನೆ ಮಳೆ ಆಗಿತ್ತಲ್ವಾ, ಅದಕ್ಕೆ. ಸೊ ಈ ಬೋರ್ಡಲ್ಲಿ ನೋಡಿ ಸಾಲು ಮರದ ತಿಮ್ಮಕ್ಕನ ಸೊ ಮರದಲ್ಲಿ ಹಾಕಿ ಚಿತ್ರ ಬಿಡಿಸ್ಬಿಟ್ಟವ್ರೆ. ಹಾಗೆ ಮುಂದೆ ಹೋದರೆ ಇಲ್ಲಿ ಕುಡಿಯೋದಕ್ಕೆ ನೀರು ಅಂತೇಳಿ ಬೋರ್ಡ್ ಹಾಕಿದ್ರು. ಸೊ ಲೆಫ್ಟಲ್ಲಿ ನೀರಿದೆ ಕುಡಿಯೋದಕ್ಕೆ, ಫಿಲ್ಟ್ರ್ ಕೂರಿಸವ್ರೆ. ಸೊ ಹಿಂಗೆ ಮುಂದೆ ಸಾಗ್ತಾ ಸಾಗ್ತಾ ಬಂದ್ವಿ. ಸೊ ಈ ಕಡೆ ಹೋಗ್ಬೋದು. ಸೊ ಏನೋ ಡೋರ್ ಬಾಗಿಲು ಹಾಕಿದ್ದಾರೆ, ಗೊತ್ತಿಲ್ಲ, ಏನೋ ಚಿಕ್ಕ ಮಕ್ಕಳು ಆಟದ ಸಾಮಾನಿದೆ ಅಂತೆ. ಸೊ ನಾವು ಆಮೇಲೆ ನೋಡೋಣ ಅಂತ ಹೇಳಿ ಸೀದಾ ಸ್ಟ್ರೈಟ್ ರೋಡಲ್ಲಿ ಹೋದ್ವಿ. ಹಾಗೆ ಮುಂದೆ ಸಾಗ್ತಾ ಸಾಗ್ತಾ ಇದು ಚಿಕ್ಕ ಮಕ್ಕಳ ಆಟದ ಸಾಮಾನೆಲ್ಲ ಕಾಣಿಸ್ತಾ ಇತ್ತು. ಸೀದಾ ನೋಡಿಕೊಂಡು ಮುಂದೆ ಸಾಗ್ತಾ ಇದ್ವಿ ಹಾಗೆ. ಸೊ ಹಾಗೆ ಸಾಗ್ತಾ ಇದ್ವಿ. ನಮಗೆ ಆನೆ ಮತ್ತು ಇನ್ನೇನೇನೋ ಪ್ರಾಣಿಗಳು ಫೋಟೋ ಕಂಡು ಸೊ ಏನೋ ಇರ್ಬೋದೇನೋ ಅಂತೇಳಿ ಹತ್ರಕ್ಕೆ ಹೋಗಿ ನೋಡಿದ್ರೆ
ಸೊ ಪ್ರಾಣಿಗಳೇನಾರು ಇರ್ಬೋದು ಅಂತ ಹೇಳಿ ಎತ್ತರಕ್ಕೆ ಹೋಗಿ ನೋಡಿದ್ರೆ, ಸೊ ಅತಿ ಚಿಕ್ಕ ಪ್ರಾಣಿ ಯಾವುದು, ಅತಿ ದೊಡ್ಡ ಪ್ರಾಣಿ ಯಾವುದು ಅಂಥೇಳಿ ಬೋರ್ಡ್ ಹಾಕಿದ್ದು ಫ್ರೆಂಡ್ಸ್. ಸೊ ಅದನ್ನು ನೋಡಿ ನಾವು ಸೀದಾ ಇಲ್ಲಿಂದ ಮುಂದೆ ಸಾಗಿದ್ವಿ. ಸೊ ಇದು ಸಣ್ಣ ಮಕ್ಕಳಿಗೆ ಎಚ್ಚರಿಕೆಗೋಸ್ಕರ ಹಾಕಿರೋ ಬೋರ್ಡು ಅಂಥೇಳಿ ಸೀದಾ ಹೋದ್ವಿ ಫ್ರೆಂಡ್ಸ್. ಸೀದಾ ಹಾಗೆ ಸಾಗ್ತಾ ಸಾಗ್ತಾ ಮುಂದೆ ದಾರಿಯಲ್ಲಿ ನಮಗೊಂದು ಬೋರ್ಡ್ ಕಾಣಿಸ್ತು. ಆ ಬೋರ್ಡಲ್ಲಿ ನೋಡಿದ್ವಿ. ಸೊ ಆ ಬೋರ್ಡಲ್ಲಿ ನೋಡಿದ್ವಿ, ಕುಂಟೀರಕ್ಕೆ ದಾರಿ ಅಂಥೇಳಿ ಇತ್ತು. ಸೊ ಆ ಕುಂಟೀರ ಅಂದರೆ ಇದು ಜಿಪ್ಲೈನ್ ಇರುತ್ತಲ್ಲ ಫ್ರೆಂಡ್ಸ್, ಅದರದ್ದು ನಾವು ಲ್ಯಾಂಡ್ ಆಗ್ತೀವಲ್ವಾ ಆ ಪ್ಲೇಸ್, ಅದಕ್ಕೆ ಕುಟೀರ ಅಂತ ಹೇಳಿ ಅಂತಾರೆ. ಸೊ ಇಲ್ಲಿ ನೋಡ್ಬೋದು ಜಿಪ್ ಲೈನ್ ಬೋರ್ಡ್ ಇಲ್ಲೇ ಹಾಕವ್ರೆ. ಇದು ರೋಡು. ಸೊ ಇಳ್ಕೊಂಡು ಬರ್ಬೇಕಾದ್ರೆ ಬರ್ಬೋದು, ಇಲ್ಲ ಚಿಕ್ಕ ಮಕ್ಕಳ ಆಟಕ್ಕೆ ಇದ್ರ ಮೇಲೆ ಹತ್ತಿ ಇಳ್ಕೋಬಹುದು. ಸೊ ಇಲ್ಲಿ ನೋಡ್ಬೋದು zip line board. So ಇಲ್ಲಿಂದ ಒಂದು 150 ಮೀಟರ್ಸ್ ಮುಂದೆ ಸಾಗಿದ್ರೆ ಜಿಪ್ ಲೈನ್ ಇದೆ ಫ್ರೆಂಡ್ಸ್ ಅಲ್ಲೊಂದು. ಸೊ ಒಬ್ಬರಿಗೆ 250 ಅಂತ ಹೇಳಿ ಹೇಳಿದರು. ಸೊ ನಾವು ಗೇಟಲ್ಲಿ ಫಸ್ಟೇ ಮಾಹಿತಿ ತಿಳ್ಕೊಂಡ್ ಬಂದ್ವಿ. ಸೊ ಅವ್ರು ಹೇಳಿದ ತಕ್ಷಣ ಹಾಗೆ ಮುಂದೆ ಸಾಗಿದ್ವಿ. ಸಾಗ್ತಾ ಸಾಗ್ತಾ ಮುಂದೆ ಬಂದರೆ ಸೊ ನಮಗೆ ನೀರಡಿಕೆ ಆಗಿತ್ತು. ಸೊ ಇಲ್ಲಿ ಕೇಳಿದ್ವಿ, ಕ್ಯಾಂಟೀನ್ ಇದೆ ಇಲ್ಲಿ, ಸಾಯಿ ಕ್ಯಾಂಟೀನ್ ಅಂತ ಹೇಳಿ. ಸೊ ಇಲ್ಲಿ ತಿಂಡಿ ಎಲ್ಲ ಸಿಗುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ನೀವು ಹೋಗಿ ತಿನ್ಬೋದು.